Hey guys, welcome back to new vlog. Actually ಬೆಳಗ್ಗೆನೆ ವ್ಲಾಗು ಶುರು ಮಾಡೋಣ ಅಂತ ಅನ್ಕೊಂಡಿದ್ದೆ, ಶುರುನೂ ಮಾಡಿದ್ದೆ, ಬಟ್ ಅದು ಪ್ರಾಪರಾಗಿ ಶುರು ಆಗಿರಲಿಲ್ಲ, ಅದಕ್ಕೆ ಸುಮ್ಮನೆ ಆದೆ. ಕಾಲೇಜೆಲ್ಲ ಇತ್ತು, ಕಾಲೇಜೆಲ್ಲ ಮುಗಿಸ್ಕೊಂಡು ಈಗ ಊಟಕ್ಕಂತ ಬಂದಿದ್ದೀನಿ. ಮತ್ತೆ ಊಟ ಮಾಡ್ಕೊಂಡು ಮತ್ತೆ ಕಾಲೇಜಿಗೆ ಹೋಗಬೇಕು. ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಳ್ಳೋಣ, ಅದೆಲ್ಲ ಬಿಡಿ. ನಮ್ಮಮ್ಮ ಈಗ ಊಟ ಎಲ್ಲ ರೆಡಿ ಮಾಡೋರೆ. ತಿಳಿ ಸಾಂಬಾರು, ನಿನ್ನೆ ಚಿಕನ್ ಚಿಲ್ಲಿ ಮಾಡಿದ್ರಲ್ಲ, ಅದು ಇವಾಗ ನೆಂಚ ಕೊಟ್ಟವ್ರೆ ನೋಡಿ. ಚಿಕನ್ ಚಿಲ್ಲಿ ನೆಂಚ ಕೊಟ್ಟವ್ರೆ. ಆ್ಯಕ್ಚುಲಿ ಇದು ಕಲ್ಲರು ಈ ಥರ ಇಲ್ಲ ನೋಡಿ, ಚಿಕನ್ ಚಿಲ್ಲಿ ಈ ಥರ ಇದೆ. ಆ್ಯಕ್ಚುಲಿ ಅವಾಗ ಐಫೋನಿನ ಫಿಲ್ಟ್ರ್ ಇತ್ತು ಅಷ್ಟೇ.
ನಾನು ಹೇಳ್ದೆ ಅಮ್ಮಂಗೆ.
ಏನಂತ ಇದು ಟ್ರೆಕ್ಕಿಂಗ್ ಹಿಂಗೆ ಹಿಂಗೆ ಅಂತನಾ?
ಅಲ್ಲ, ಇವೆಲ್ಲ ಬೇಡ ಕಣ.
ಹಾಂ, ಮತ್ತೆ ಮತ್ತೆ ಏನಂತ ಹೇಳ್ದೆ ಮತ್ತೆ ಮನೇಲಿ?
ಅದೇ ಹೇಳ್ದೆ ಟ್ರೆಕ್ಕಿಂಗು ನಿಮಗೆ ನಮ್ಮಲ್ಲಿ ಸರಿ ಅದಕ್ಕೆ ನಮ್ಮಲ್ಲಿ ಲೋ ನೀವು ಅಪ್ಪ ಸ್ಟೇ ಆಗಾದ್ರೆ ಬಿಡೋ ಡೌಟು ಕಣ ಅಂತಾದ್ರು.
ಹಾಂ, ಇನ್ನು ಡಿಸೈಡ್ ಪ್ಲೇಸ್ ಡಿಸೈಡ್ ಆಗಿಲ್ಲ ನನ್ನ ಮಗನೇ. ಹಾಂ,
ಏ ಇಲ್ಲ ಬಿಡಿ, ಸ್ಟೇ ನಾವು ಇನ್ನ ಗೊತ್ತಿಲ್ಲ, ಒನ್ ಡೇ ಹೋಗಿ ಬರೋದು.
ಏನು ಇಲ್ಲಿ ಏನು ಹೇಳೋ ಗೊತ್ತಾ, ಸ್ಟೇ ಏನಾಗಲ್ಲ, ಒನ್ ಡೇ ಹೋಗಿ ಬರೋದು, ನೈಟು ಅಲ್ಲಿ ಕತ್ಲೆ ಅಂತ ಅದಕ್ಕೆ ಸ್ಟೇ ಆದ್ವಿ ಅಂತ ಮಾರನೇ ದಿನ ಹೇಳು.
ಅದೇ ಚೆನ್ನಾಗಿ ಹೇಳ್ತೀಯ. ಏನಿಲ್ಲ, ಬೆಳಗ್ಗೆ ಹೋಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗಿ ಲೇಟ್ ನೈಟ್ ಬಂದ್ರೆ ಪ್ರಾಬ್ಲಮ್ ಇಲ್ಲ.
ಹಾಂ,
ಅಂದ್ರೆ 2 ಗಂಟೆ 3 ಗಂಟೆ ಬಂದ್ರೆ ಪ್ರಾಬ್ಲಮ್ ಇಲ್ಲ. ಅದೇ ಹಂಗಂತ ಹೇಳಿದೀನಿ. ಹೌದಾ ಹಂಗ ಸುಮ್ಮನೆ ಆದ್ರು.
ಫಸ್ಟ್ ಪ್ಲೇಸೇ ಡಿಸೈಡ್ ಆಗಿಲ್ಲ, ಮತ್ತೆ ಮನೆಗೆ ಹೋಗಿ
ಅದೇ ಹೇಳ್ದಲ್ಲ, ಅದೇ ಹೇಳಿದ್ದು. ಅದೇ ಹೆಂಗಿರ ಯಾರಿಗೊಂದು ಹೋಗ್ತೀವಲ್ಲ ಅನ್ನಂಗೆ.
ಅಲ್ಲಿ ಪ್ಲೇಸ್ ಕೇಳೋರು ಎಲ್ಲಿ ಅಂತ.
ನಾನು ಅದಕ್ಕೆ ಇದೇ ಹೇಳ್ದೆ, ಅದು ಅದೇ ಕೊಡ್ಸಾದ್ರಿ ಅದನ್ನ ಹೇಳ್ದೆ.
ಕೊಡ್ಸಾದ್ರಿ ಕೊಡ್ಸಾದ್ರಿ ನಾವು PUCಲಿ ಹೋಗಿದ್ವಿ.
ನೀನ್ ಹೋಗಿರಲ್ಲ PUCಲಿ ಕೇರಳ?
ಅದು ವ್ಲಾಗ್ ನೋಡೋದು, ಹಳೇ ವ್ಲಾಗಲ್ಲಿ.
ಹ್ಞೂ, ಫುಲ್. ಏ ಕೇರಳ ಅಲ್ಲ, ಶಿವಮೊಗ್ಗ.
ಕೇರಳ ಅಲ್ಲ, ಶಿವಮೊಗ್ಗ. ಶಿವಮೊಗ್ಗ ಫುಲ್ಲು ನಮ್ಮ ಕ್ಲಾಸ್ ಹುಡುಗಿರು ಹುಡುಗರೆಲ್ಲರೂ ಹೋಗಿದ್ವಿ.
ಅದು 19 ಕಿಲೋಮೀಟರ್ ಟ್ರೆಕ್ಕಿಂಗು.
ಸೈ ಚಿಂದೆ ಐತೆ, ಮಧ್ಯದಲ್ಲಿ ಫಾಲ್ಸು ಸಕ್ಕತ್ತಾಗಿರುತ್ತೆ.
ಅಲ್ಲೇನು ಸ್ಟೇನಾ? ಅಷ್ಟೇ, ಒನ್ ಡೇ ಬರೋದು.
ಒನ್ ಡೇ ಶಿವಮೊಗ್ಗಗೆ
Shivamogga one day ಇಲ್ಲ, ಒನ್ ಡೇ ಸ್ಟೇ ಆಗ್ಬೇಕು ಅಂದ್ರೆ ಯಾವ್ದೋ ಒಂದು ಮಡಿಕೇರಿಲಿ ಐತ್ ಕಣ ಒಂದ್ ಜಾಗ,
ಏನು
ಮತ್ತೆ ಹೋಗೋಣ ನಡಿ.
ಸ್ಟೇ ಆಗೋಣ. ದೂದ್ ಸಾಗರ್,
ಸ್ಟೇ ಆದ್ರೆ ದೊಡ್ಡದಾಗ ಹೋಗ್ಬೇಕು.
ದೂದ್ ಸಾಗರ್ 400 ಕಿಲೋಮೀಟರ್ಸ್ ಕಣ.
ತಮಿಳ್ನಾಡ, ಕೇರಳ ಹಂಗ ಹೋಗ್ಬೇಕು ಸ್ಟೇ ಆದ್ರೆ. ಗೋವಾ ಇಂಥ ಕಡೆ
ದೂದ್ ಸಾಗರ್ 400 ಕಿಲೋಮೀಟರ್ಸು.
ನಾವಪ್ಪ ಕಳ್ಸಲ್ಲ ಬಿಡು.
ಏನು 200 ಅಂತ ಹೇಳಿರು,
ಏಯ್ ನಾವಪ್ಪಂಗೆ 200 ಅಲ್ಲ, ನಾವಪ್ಪ ಸ್ಟೇ ಅಂದ್ರೆ ಕ್ಯಾನ್ಸಲ್ ಮಾಡ್ಬೋದು ಮೋಸ್ಟ್ಲಿ.
ಕೊಡ್ಸಾದ್ರಿ ಅಂತಾನೆ ಹೇಳಿರು.
ಇಲ್ಲಿ ನೋಡಿ, ಲೆಫ್ಟ್ ಸೈಡಿಗೆ ನೋಡು, ಹಂಗೆ ಲೆಫ್ಟ್ ಸೈಡಿಗೆ ನೋಡು.
ಆಮೇಲೆ
ವೈಟು ನಿನ್ ಫ್ರೆಂಡು
ಗೈಸ್ ಭವನ್ ಫ್ರೆಂಡ್ ತೋರಿಸ್ತಾ.
ಹೇಳ, ಯಾರು ಅಂತಾನೆ ಹೇಳ್ಬಿಡು.
ಇವನು ಅದೇ ಪ್ರಜ್ವಲ್ ಅಂತ ಒಬ್ಬ ಇದ್ದ ಗೊತ್ತಾ ಅಲ್ಲಿ.
ಅದೇ ಅವನು ಪೆನ್ ಡ್ರೈವು. ಗೈಸ್ ನಮ್ಮ ಕ್ಲಾಸಲ್ಲಿ ಬರೀ ಟ್ರೇಡರ್ಸು ಅದು ಇದು ಅರ್ನಿಂಗ್ ಮಾಡೋದೇ ಇರೋದು ಜಾಸ್ತಿ ನಮ್ಮ ಕ್ಲಾಸಲ್ಲಿ. ಇವನಂತೂ ಫುಲ್ಲು ಡ್ರೀಮ್ 11. ಸುಮ್ಮನೆ ಅಂದೆ ಗುರು, ಆ ಥರ ಯಾರೂ ಇಲ್ಲ. ಗೈಸ್ ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದೆ. ಅದೇ ಅಲ್ಲಿ ಹಾಂ,
ಕಾಲೇಜಿಂದ ಹೆಂಗೆ ಬಂದ?
ಕಾಲೇಜಿಂದ ಹಿಂಗೆ ಬಂದ.
ಏ ಸುಮ್ಮನಿರಮ್ಮ ನಿಂದೊಳ್ಳೆ. ಗೈಸ್, ಆ್ಯಕ್ಚುಲಿ ಇವಾಗ ನಾನು ಬಟ್ಟೆ ಬದಲಾಯಿಸೋಣ ಅಂತ ನನ್ನ ಪ್ಯಾಂಟ್ ಬಿಚ್ಚಿದ್ನಾ, ಅದಕ್ಕೆ ನಮ್ಮಮ್ಮ ಹಿಂಗೆ ಹೇಳ್ತವ್ರೆ, ಕಾಲೇಜಿಂದ ಹಿಂಗೆ ಅಲ್ಲ, ಕಾಲೇಜಿಗೆ ಹಿಂಗೆ ಹೋಗಿದ್ದ ಅಂತ.
ಅದಕ್ಕೆ ನಮ್ಮಮ್ಮ ಅಂತಾರೆ. ಹಾಂ, ಕಾಲೇಜಿಂದ ಹಿಂಗೆ ಬಂದ ಅಂತ.
ಹಾಂ, ಅಲ್ಲಿ ಯಾರಿಗೋ ಪ್ಯಾಂಟ್ ಕೊಟ್ಬಿಡು ಬಂತೆ. ನಮ್ಮಮ್ಮ ಈಗ ಟೀ ಮಾಡೋರೆ. ಅಮ್ಮ, ಟೀಗೆ ಏನಾರು ಐತಾ? ಆ ಬಿಸ್ಕೆಟ್ ತಗೊಳ್ಳ ಹೋಗಿ. ಗೈಸ್ ಬನ್ನಿ, ಇದ್ರ ಜೊತೆಗೆ ಅದೇ ಸಾಲ್ಟ್ ಬಿಸ್ಕೆಟ್ ತಗೊಳ್ಳೋಣ. ಅವತ್ತು ತೋರಿಸಿದ್ನಲ್ಲ ಗುಂಡು ಗುಂಡಕ್ಕಿತ್ತಲ್ಲ ಬಿಸ್ಕೆಟ್ಟು.
ಬ್ರೆಡ್ ಇದೆ.
ಬ್ರೆಡ್ ಐತಾ? ಓಕೆ, ನಿಂಗೆ ಬ್ರೆಡ್ ಬೇಕಾ? ತರಲಾ? ಮತ್ತೆ ಹ್ಞೂ ಅಂತೀಯಾ?
ಬೇಡ.
ಹಾಂ, ಯಾಕೆ ಜಾಸ್ತಿ Chakram Janya vlogs ನೋಡಿ ಇದು ಏನಾದರೂ
ಬೇಡ. ಅಂದರೆ Chakram Janya vlogs ನೋಡಿದ್ರೆ ಲೂಸ್ ಆಯ್ತೀವಾ?
ಅಂದರೆ ಅಡಿಕ್ಟ್ ಆಗಿಬಿಡ್ತಾರೆ Chakram Janya ವ್ಲಾಗ್ಸ್ಗಳು ನೋಡಿದ್ರೆ. ಗೈಸ್ ಏನಂತೀರಾ? ಕಮೆಂಟ್ ಮಾಡಿ ನೋಡೋಣ, ಅಡಿಕ್ಟ್ ಆಗಿದ್ದೀರೋ ಇಲ್ವಾ ಅಂತ.
ಆಗಿದ್ದೀನಿ ಆಗಿದ್ದೀನಿ.
ಹಾಂ, ಈಗ ನೀನೇ ನೋಡಿ, ಬೆಳಗ್ಗೆ ನೀನು ನನ್ನ ವ್ಲಾಗ್ ನೋಡಲಿಲ್ಲ ಅಂದರೆ ಹೆಂಗೆ ಆಡ್ತೀಯ? ಗೈಸ್, ನಮ್ಮಮ್ಮ ಮುಂಚೆ ನನ್ನ ವ್ಲಾಗ್ ನೋಡೋಕ್ಕೆ ಮುಜುಗರ ಪಡ್ಕೊಳ್ಳೋರು, ಇವಾಗ ಕಾಯ್ತಾರೆ ಗೊತ್ತಾ. ನಮ್ಮ ಅಮ್ಮನೇ ಬಿಡ್ಲಿಲ್ಲ ಅಂದರೆ ಬೈತಾರೆ, ಯಾಕೋ ಮಾಡಲಿಲ್ಲ ಹಂಗೆ ಹಿಂಗೆ ಅಂತ. ಟೈಮು ಬದಲಾಗ್ತಾ ಇರುತ್ತೆ. ಏನೋ ಬ್ರೆಡ್ಡು ಇಲ್ಲ, ಬ್ರೆಡ್ಡು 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 ಬ್ರೆಡ್ಡು
ಏನೋ ನನ್ನ ಮಗನೇ.
ಏನಿಲ್ಲ. ಗೈಸ್, ನಮ್ಮ ಅಪ್ಪನೇ ಇವಾಗ ಬಂದಾರೆ ಸಿಟಿಯಿಂದ. ಇದು ಮತ್ತೆ ಕಲೆಕ್ಷನ್ಗೆ ಹೋಗ್ತೀರಾ? ಹೋಗ್ಬೇಕಾ?
ಸಿಟಿಗೆ ಹೋಗ್ಬೇಕು.
ಸಿಟಿಗೆ ಹೋಗ್ಬೇಕು, ಕೆಲಸ ಐತೆ ಒಂದು ಸ್ವಲ್ಪ, ಕಲೆಕ್ಷನ್ ಇಲ್ಲ.
ಇದು ಬನ್ನೈತೆ ಅಂದೆ.
ಇವಾಗ ತಗೋ, ಇವಾಗ ತಂದಿದೆಯಲ್ಲ.
ಗೈಸ್, ನಮ್ಮ ಚಾರ್ಲಿ ಈಗ ಮಲಗಿದ್ನಾ, ಈಗ ಸುಮ್ಮನೆ ಬಾರ ಚಾರ್ಲಿ ಅಂತ ಕರೆದೆ. ಈಗ ನಾನು ಬೆಲ್ಟ್ ಕೈಯಲ್ಲಿ ಇಟ್ಕೊಂಡ್ರೆ ಸಾಕೀಗ ಹೆಂಗ್ ಆಡ್ತಾನೆ ಅಂದರೆ ಗೊತ್ತಾಯ್ತು ಅವನಿಗೆ ಬೆಲ್ಟ್ ತಗತಾನೆ ಅಂತ. ಗೈಸ್, ಚಾರ್ಲಿನ ಒಂದ್ಸಲ ಬೆಲ್ಟನ್ನ ಎಸ್ಬಿಟ್ಟು ತಗೋಬಾ ಅಂತ ಹೇಳೋಣ. ಆ್ಯಕ್ಚುಲಿ ಕೊಡ್ತಾನೆ. ಸರಿ ಬಾರ ಇಲ್ಲಿ ಚಾರ್ಲಿ, ಇಲ್ಲಿ ಬೆಲ್ಟ್ ಬೆಲ್ಟ್ ಕೊಡು, ಬೆಲ್ಟ್ ತಗೋಬಾ ತಗೋಬಾ ಬೆಲ್ಟ್ ಕೊಡು ಕೊಡು ಕೊಡು. ಹಾಂ ಬಿಡು. ಹೇಯ್, ಮತ್ತೇನು ಆಟ ಆಡೋಕ್ಕಲ್ಲ ಇದು ಇರೋದು, ಆಟ ಆಡ್ಸಂತ ನೋಡಿ ಇಲ್ಲಿ ಮತ್ತೆ ಇಟ್ಕತ್ತವನು. ಬಿಡು ಚಾರ್ಲಿ. ಹೇಯ್ ಬಿಡ್ಲಾ, ಅಯ್ಯೋ ನೀನಜ್ಜಿ. ಗೈಸ್, ಹಂಗಂತ ಇವತ್ತು ನಮ್ಮ ಕ್ಲಾಸಲ್ಲಿ ಬಾಯ್ಸ್ ಎಲ್ಲರೂ ಟ್ರಿಪ್ಪಿಗೆ ಹೋಗೋಣ ಅಂತ ಮತ್ತೆ ಪ್ಲ್ಯಾನ್ ಮಾಡ್ತಿದ್ರು. ಅಂದರೆ ಸೀರಿಯಸ್ ಆಗಿ ಪ್ಲ್ಯಾನ್ ಮಾಡ್ತಿದ್ರು. ಅಂದರೆ ಟ್ರಿಪ್ಪಿಗೆ ಅಂದರೆ ಎಲ್ಲಾದರೂ ಹೋಗೋದಾರೆ ಈ ಟ್ರೆಕ್ಕಿಂಗ್ ಕಡೆಗೆ ಟ್ರೆಕ್ಕಿಂಗ್ ಮಾಡೋಣ ಅಂತ. ಗೈಸ್, ಅದಕ್ಕೆ ನಿಮಗೆ ಯಾವ್ದ್ಯಾವ್ದು ಪ್ಲೇಸ್ ಗೊತ್ತು ಪ್ಲೀಸ್ ಕಮೆಂಟ್ ಮಾಡಿ ನೋಡೋಣ. ಇನ್ನೂ ಪ್ಲೇಸ್ ಯಾವುದು ಡಿಸೈಡ್ ಮಾಡಿಲ್ಲ ನಾವು ಟ್ರೆಕ್ ಮಾಡೋದು, ಅಂದರೆ ಟ್ರೆಕ್ಕಿಂಗ್ ಪ್ಲೇಸ್ ಇನ್ನೂ ಯಾವುದು ಡಿಸೈಡ್ ಮಾಡಿಲ್ಲ. ಸೊ ಅದಕ್ಕೆ ನಾನು ನಿಮಗೆ ಕೇಳ್ತಿದ್ದೀನಿ. ಚಾರ್ಲಿ ಎಷ್ಟು ಎಳಿತವನೆ ಅಂದರೆ ಸಖತ್ ಎಳಿತವನೆ. ಸಗಣಿ ಸ್ಮೆಲ್ ಕಡೆ ಕರ್ಕೊಂಡು ಹೋಯ್ತವ್ ನೋಡಿ ಇಲ್ಲಿ, ಸಗಣಿ ಕಡೆ. ಈ ಜಾಗ ಸ್ವಲ್ಪ ಜಾಸ್ತಿ ಸಗಣಿ ಇದೆಯಾ ಇಲ್ಲೆಲ್ಲ, ಅದಕ್ಕೆ ನಾಟಕ ಆಡ್ಕೊಂಡು ಆಡ್ಕೊಂಡು ಕರ್ಕೊಂಡು ಹೋಯ್ತವನೆ. ಈಗ ಏನಾದ್ರು ಸಗಣಿ ತಿನ್ನಲಿ, ಅವಾಗಿರೋದು ಇವನಿಗೆ ಹಬ್ಬ. ಇಲ್ಲೇನೋ ಮಕ್ಕಳೇನೋ ಆಟ ಆಡ್ತವ್ರೆ ಆವಾಜೆಲ್ಲ ಹಾಕೊಂಡು.
ಹಾಯ್, ಏನು ಆಟ ಆಡ್ತಿದ್ದೀರಾ? ಏನು ಆಟ ಆಡ್ತಿದ್ದೀರಾ?
ಅಣ್ಣ, ಹೆಸರೇನಿ ಒಂದು?
ಚಾರ್ಲಿ.
ಹಾಯ್ ಚಾರ್ಲಿ, ಹೆಂಗಿದ್ಯಾ?
ಯೂಟ್ಯೂಬ್ ಚಾನಲ್ ಇದೆ ಕಣೋ. ಹಾಂ, ನೋಡ್ತೆ ಯೂಟ್ಯೂಬು? Chakram Janya vlogs ಅಂತ ಹೊಡಿ.
Chakram Janya vlogs.
ಹಾಂ.
ಇವತ್ತು ಹೋಗ್ಬಿಟ್ಟು ನೋಡ್ತೀನಿ ಅಣ್ಣ. ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗೋರೆ?
17K.
ಹಾ.
ಮಾಮೂಲಿ daily vlog, daily video.
Silver play button ಬಂದಿಲ್ವಾ?
ಇಲ್ಲ ಕಣ, ಬಂದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಬರುತ್ತೆ.
ಅಣ್ಣ, ಫ್ರೀ ಫೈರ್ ಆಡ್ತೀರಾ?
ಇಲ್ಲ ಇಲ್ಲ, ಅದೆಲ್ಲ ಆಡಬಾರ್ದು ಕಣೋ.
Hi bro. ಅಣ್ಣ, ಕಾಲ್ ಬೆಂಡಾಗಿದ್ರೆ ಅದು ಒರಿಜಿನಲ್ ಬ್ರೀಡ್ ಅಲ್ವಾ?
ಅದು ನಿಮ್ಗೆ ಹೆಂಗ್ ಗೊತ್ತು ಕಾಲ್ ಬೆಂಡಾದ್ರೆ ಒರಿಜಿನಲ್ ಬ್ರೀಡ್ ಅಂತ? ಹಾಂ, PhD ಮಾಡೋಣ ನಾಯಿ ಬಗ್ಗೆ. ಈಗ ಇದು ರೀಸರ್ಚ್ ಮಾಡ್ಬೇಕಾದ್ರೂ ಕಾಲ್ ಬೆಂಡ್ ಮಾಡುತ್ತೆ, ಒರಿಜಿನಲ್ ಅಂತನಾ? ಎದ್ರಬಾರ್ದು ಕಣ, ಎದ್ರಬಾರ್ದು, ಸುಮ್ಮನೆ ಇಲ್ಲಿ.
Charlie, hi hi bros. Charlie, ನಾನು ನಿನ್ ತುಂಬಾ ದೊಡ್ಡ ಫ್ಯಾನು.
ಕನ್ನಡದಲ್ಲೇ ಟ್ರೈನಿಂಗ್.
ಅಣ್ಣ.
ಕುತ್ಕೊಳ್ಳುತ್ತೆ. ಬಾಯ್ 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 ಬಾಯ್. ಚಾರ್ಲಿ ಬಗ್ಗೆ ಅದು ಇದು ಕೇಳ್ತಿದ್ರು. ಈಗ ಬನ್ನಿ, ಈಗ ಮನೆ ಕಡೆಗೆ ಹೋಗೋಣ. ಚಾರ್ಲಿ ಬರ, ಚಾರ್ಲಿ ತಳ್ಳು, ಗೇಟ್ ತಳ್ಳು. ಓಯ್, ಇದ್ಯಾಕೆ ಅಳ್ತಿತ್ತಾ? ಓಯ್, ಬಾರೋ, ಬಾ ಬಾ.
ಪೂಜೆ ಮಾಡ್ತಾವಳ.
ಮುಸ್ಲಿ ನೋಡಿ, ಮುಸ್ಲಿ ಹೆಂಗಾಗೈತೆ ಅಲ್ಲ. ಏನಕ್ಕೆ ಹತ್ತಿರೋದು?
ಎತ್ಕೊಳ್ಳಿ ಅಂತ ಅವ್ರ ಅಮ್ಮನ.
ಓಹೋ.
ಪೂಜೆ ಮಾಡ್ತಾಳ.
ಬಾ ಹಾಸನ್ಗೆ, ನಾನು ಎತ್ಕತೀನಿ. ಬಂದೆ ಬಡಿ. ಗೈಸ್, ನಮ್ಮ ಮನೆ ಎದುರುಗಡೆ ಒಂದು ಶೆಡ್ ಇದೆಯಲ್ಲ, ಅಲ್ಲಿ ಅದೇ ಇವ್ರ ಆಂಟಿ ನಮಗೆ ಡೈಲಿ ಸಂಜೆ ಹೊತ್ತು ಹಿಂಗೆ ಹಾಲು ಕೊಡ್ತಾರೆ. ಎಷ್ಟು, 1.5 ಲೀಟ್ರು? ಹ್ಞೂ, 1.5 ಲೀಟ್ರು, 1 ಲೀಟ್ರು ಅನ್ಸುತ್ತೆ. ಅಮ್ಮ, ಆಂಟಿ ಕೊಡೋದು ಎಷ್ಟು ಲೀಟ್ರ್ ಹಾಲು? 1 ಲೀಟ್ರು, ಒಂದೂವರೆನಾ?
1.5 ಲೀಟ್ರ್.
ಒಂದೂವರೆ ಅಲ್ಲ?
ಯಾರು ಯಾರು ನೋಡೋರು ಅವ್ರನ್ನೆಲ್ಲ ಹೇಳು ಯೂಟ್ಯೂಬಲ್ಲಿ.
ಹೇಳೋ, ಯಾರ್ಯಾರು ನೋಡೋರೆ ರೀಲ್ಸಾ?
ಮಹೇಶ್.
ಮಹೇಶ್, ಆಮೇಲೆ?
ಏನಿಲ್ಲ.
ಹ್ಞೂ, ಹೇಳಿ ಹೇಳಿ. ಕಮೆಂಟ್ ಬಗ್ಗೆ ಏನೋ ಹೇಳಕ್ ಬಂದೆ ಗೊತ್ತು. ಗೈಸ್, ಏನಂದ್ರೆ ಯಾರೋ ನಮ್ ರಾಘುಗೆ ಅದು ಒಂದು ಹುಡುಗಿ ಕಮೆಂಟ್ ಹಾಕಿದ್ರು, ಬರೀ ಅವ್ರಿಗೆ ಮಾತ್ರ ರಿಪ್ಲೈ ಕೊಟ್ಟವನೆ.
ಇಲ್ಲ, ಯಾರ್ಯಾರು ನನ್ನ ಬಗ್ಗೆ ಕಮೆಂಟ್ ಮಾಡೋರು ಅವ್ರಿಗೆಲ್ಲ ರಿಪ್ಲೈ ಮಾಡಿ.
ಅದ್ರಲ್ಲೂ ಹುಡುಗಿ ಕೊಟ್ಟಿದ್ಯಲ್ಲ, ಅದ್ರಲ್ಲೂ ಹಾರ್ಟ್ ಸಿಂಬಲ್ ಬೇರೆ ಹಾಕೋನೆ, ಯೆಲ್ಲೋ ಕಲರ್ ಹಾರ್ಟ್.
ಹಾರ್ಟ್ ಸಿಂಬಲ್ ಹಾಕಿದ್ರೆ ಏನು?
ಪ್ರೀತಿ. ಪ್ರೀತಿ.
ಪ್ರೀತಿ.
ಪ್ರೇಮ.
ಪ್ರೀತಿ ಪ್ರೇಮ ಹಾಕಿದ ತಕ್ಷಣ ಆಗೋಗಿದ್ರೆ ಇಷ್ಟೊತ್ತಿಗೆ
ಎಷ್ಟ್ ಜನ ಹಂಗಾರಿ? ಹಂಗಾರ್ ನಿನ್ನ ಹತ್ರ ಎಷ್ಟ್ ಜನ ಇರೋರು?
ಗೈಸ್, ಆಕ್ಚುಲಿ ಇವಾಗ ಇವರು ಪಾನಿಪುರಿ ತಿನ್ನಕ್ಕೇನೋ ಕರ್ಕ ಬತ್ತವ್ರೆ, ಬಟ್ ಇವ್ರು ತಿನ್ಲಿ ಗುರು, ನಂಗೆ ಬೇಡ. ಯಾಕೆಂದ್ರೆ ನೆನ್ನೆನೂ ಅದಿದು ಗೋಬಿ ತಿಂದು ಸುಮ್ಮನೆ ಹೊಟ್ಟೆ ಕೆಡುತ್ತೆ. ಬಟ್ ಇವ್ರಿಗೆ ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥ ಆಗೋದೇ ಇಲ್ಲ. ನಮ್ ರಾಘು ನೋಡಿ ಹೆಂಗೆ ಆರಾಮಾಗಿ ಹುಡ್ಗಿ ಜೊತೆ ಮಾತಾಡ್ಕೊಂಡ್ ಕೂತವನೆ.
ಏ, ಯಾವ ಹುಡುಗಿ ಇಲ್ಲ ಕಣ್, ಹೋಗಲ್ಲ.
ನೋಡಿದ್ರ, ಹಿಂಗ್ ಹೇಳೋದು ಕಾಮನ್ ಅದು. ಈಗ ಯಾರಾದ್ರೂ ಹುಡ್ಗಿರ್ ಜೊತೆ ಮಾತಾಡ್ಬೇಕಿದ್ರೆ ಹಾ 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 ಈಗ ಆ ಹುಡ್ಗಿ ಅವ್ರ ಅಣ್ಣನ್ ಕೊಡ್ತಾನೆ ಈಗ.
ಈಗ ನೋಡಪ್ಪ, ಈಗ ಕಾನ್ಫಿಡೆನ್ಸ್ ಬೇಕಪ್ಪ. ಏನಂತ ಏನಂತ? ಹ್ಞೂ, ಅವ್ರ ಅಣ್ಣನ್ ಕೊಡ್ತೀನಿ ಅಲ್ಲಿ.
ಹಾ, ಸರಿ ಆಯ್ತು, ಲೌಡ್ ಸ್ಪೀಕರ್ ಹಾಕು.
ಏ ಹುಡುಗ ಕಣೆ, ದೀಪಕ್ ಅಂತ.
ಪರ್ವ ಆಯ್ತಲ್ಲ, ದೀಪಿಕಾನ ಯಾರಿಗ್ ಗೊತ್ತು?
ಇದೆಲ್ಲ ಹಾಕ್ಬಿಡಕಲ್ಲ. ಏನಿಲ್ಲ.
ನೋಡ್ರ, ಅಲ್ಲಿ ನಮ್ಮ ಹಾಸನದಲ್ಲಿ ಯಾವ ಫಿಲಮು ಬಂದಿಲ್ಲ ಅಂತ ಮತ್ತೆ ರಿಪೀಟ್ ಫಿಲಮ್ ಹಾಕ್ತಾರೆ, ಬಹದ್ದೂರ್ ಹಾಕ್ತವ್ರೆ.
10 ವರ್ಷ ಆಗೋದಕ್ಕೆ. 10 ವರ್ಷ ಆಯ್ತಾ ಅದು?
10 ವರ್ಷ ಆಯ್ತಾ ಬಂದು? ಆದ್ರೂ ಇಲ್ಲಿ ಚಿಂದಿ ಅಲ್ವಾ ಮಸಾಲೆ ಪುರಿಯಲ್ಲಿ, ಪಾನಿಪುರಿಯಲ್ಲಿ. ಇದು ಅಷ್ಟೇ, ನಿಪ್ಪಿಟ್ ಮಸಾಲನೂ ಅಷ್ಟೇ. ಗೈಸ್, ಪಾನಿಪುರಿ ಅದೇ ಹೊರಗಡೆ ಹಂಗೆ ಹೋಗ್ಬಿಟ್ಟು ಬಂದೆ ಮನೆಗೆ. ಹಾಗಂತ ನಮ್ಮ ಅಮ್ಮಂಗೆ ಹೇಳ್ತಾನೆ ಇದ್ದೀನಿ, ಮನೇಲಿ ಪಲ್ಲಿಗಳು ಜಾಸ್ತಿ ಆಗಿದಾವ, ಅದನ್ನ ಹೋಗ್ಸಕ್ಕೆ ಏನಾದ್ರು ಹೋಮ್ ರೆಮಿಡಿ ಮಾಡು ಅಂತ ಐಡಿಯಾನು ಕೊಟ್ಟಿದ್ದೀನಿ. ನಮ್ಮಮ್ಮ ಅದು ಇನ್ನೂ ಮಾಡಿಲ್ಲ. ಯಾಕಮ್ಮ ಮಾಡಿಲ್ಲ?
ಸಾಸಿವೆ ಎಣ್ಣೆ ತರಬೇಕು, ಸಾಸಿವೆ ಎಣ್ಣೆ
ಆ ಸಾಸಿವೆ ಎಣ್ಣೆ ಹಾಕೋದಕ್ಕೆ ನಾನು ಐಡಿಯಾ ಕೊಟ್ಟಿದ್ರೆ ಸಾಸಿವೆ ಎಣ್ಣೆ ಎಲ್ಲಿತ್ತು? ನಾನು ಹೇಳಿದ್ದು ಏನ್ ಹೇಳು, ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿ ಹೆಂಗೋ ಉಂಡೆ ಮಾಡಿ ಇಡು ಅಂತ ಹೇಳಿದ್ ನಾನು.
ಮಾಡಿಡ್ತೀನಿ.
ಸುಮ್ಮನೆ ಹಿಂಗೆ ಹೇಳ್ತೀಯಪ್ಪ. ಗೈಸ್, ಹಂಗೆ ಅವಾಗ ಆ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಘಾಟಿಗೆ ಪಲ್ಲಿಗಳು ಬರಲ್ವಂತೆ, ಓಡೋಗ್ತಾವಂತೆ. ಅದಕ್ಕೂ ಸೇಫು, ನಮಗೂ ಸೇಫು.
ಯಾಕೆ ಗೊತ್ತಾ, ನಮ್ಮ ನಿಮ್ಮ ಮನೆಗೆ ಬರ್ಬೇಕಲ್ಲೂ ಶುಭ, ಸೋರೆಕಾಯಿ ಪಲ್ಯ ನಾನು ಆಡ್ಸ್ಕೊಂಡ್ ತಿಂದಿದ್ದೀನಿ ತುಂಬ. ಅದು ಬದನೆಕಾಯಿ ಪಲ್ಯ.
ಅವಾಗೆಲ್ಲ ಹಬ್ಬದಲ್ಲಿ ಅದೇ ಅಲ್ವಾ, ಆಲೂಗೆಡ್ಡೆ ಪಲ್ಯ, ಬದನೆಕಾಯಿ ಪಲ್ಯ, ಸೋರೆಕಾಯಿ, ಸಿಹಿ ಸೋರೆಕಾಯಿ ಪಲ್ಯ.
ಹ್ಞೂ ಹ್ಞೂ
ಅಜ್ಜಿ ಇಲ್ವಾ, ಅವರಮ್ಮ ಇದ್ದಾಗ ಜಾಸ್ತಿ ಸೋರೆಕಾಯಿ ಪಲ್ಯ ತಿಪ್ಪೆಯಲ್ಲಿ ಹಾಕಿರೋದ ಮುರ್ಕೊಂಬರೋದು, ಪಲ್ಯ ಮಾಡೋದು,
ಹ್ಮ್ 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 ಹ್ಮ್
ಹೆಂಗಿರೋದು ಗೊತ್ತಾ ಮಗನೇ?
ಎಲ್ಲರಿಗೂ ಕೊಡೋದು. ಅದರಲ್ಲೂ ಅವೆಲ್ಲ ನಾಟಿ ಕಾಯಿಗಳು, ಇಷ್ಟಿಷ್ಟೇ ದಪ್ಪ ಮಾತ್ರ ಅಷ್ಟು ರುಚಿ.
ಹ್ಮ್ ಹ್ಮ್
ಇವಾಗ ಅವೆಲ್ಲ ಸಿಗೋದೇ ಇಲ್ಲ.
ನಮ್ಮಮ್ಮನ ಮಾಡೋದು ಮಾತ್ರ.
ಅಲ್ಲಲ್ಲ, ಕಾಯಿ ಕಾಯಿ ಹೇಳೋದು, ಸೋರೆಕಾಯಿ, ನಾಟಿಕಾಯಿ ಎಲ್ಲಿ ಬರ್ತಿದೆ ಈಗ?
ಭಾಳ ಸಖತ್ತಾಗಿರೋದು ಮಗನೇ. ಇಂಥ ಅಡಿಗೆ ಚೆನ್ನಾಗಿಲ್ಲ ಅನ್ನಂಗೆ ಇರಲಿಲ್ಲ ಮಾತ್ರ.
ಹ್ಮ್ ಹ್ಮ್
ಆಗ ಹ್ಮ್ ಹ್ಮ್
ನಮ್ಮ ಅಮ್ಮನ ಕೈಲೂ ಮಗನೇ. ಇದು ಯಾವುದಾದ್ರು ಷಷ್ಠಿ ಹಬ್ಬದ ಸಾರು ಒಂದು ವಾರ ಆದರೂ ಇಟ್ಕೊಂಡು ಇಟ್ಕೊಂಡು ತಿಂದಿದ್ದೀವಿ,
ಹ್ಮ್.
ಹ್ಮ್ ಫುಲ್ಲು ವೆಜಿಟೇಬಲ್ಲು.
ಹಂಗೆ ಮಾಡೋದು. ಅದು ಏನು, ಅದು ಎಷ್ಟು ಗೊತ್ತಾ, ಇಷ್ಟು ದೊಡ್ಡ ಪಾತ್ರೆ ಮಗನೇ, ಇಷ್ಟು ದೊಡ್ಡ ಪಾತ್ರೆ, ಹಿಂಗೆ ಹಿಂಗೆ ಇಷ್ಟಾಗಲ್ಲ, ಹಿಂಗೆ ಹಿಂಗಿರೋದು, ಹಿಂಗೆ ಹಿಂಗೆ ಹಿಂಗೆ.
ಹ್ಮ್ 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 ಅಂದರೆ ಅದರಲ್ಲಿ ಅಷ್ಟೊಂದು ಸಾಂಬಾರು.
ಫುಲ್ಲು.
ಓಹೋ ಹೋ ಹೋ.
ಗೈಸ್, ಆ್ಯಕ್ಚುಲಿ ಇವಾಗ ನಾನು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ನಾಳೆ ತಿಂಡಿ ಅದ್ಲಾಗಿ ರೊಟ್ಟಿ ಮಾಡಮ್ಮ, ಬೆಳಗ್ಗೆ ಹಂಗೆ ಬೇಗ ಹೋಗಿ ಸೋರೆಕಾಯಿ ಪಲ್ಯ, ಸೋರೆಕಾಯಿ ತಗೊಬರ್ತೀನಿ, ರೊಟ್ಟಿ ಜೊತೆಗೆ ಸೋರೆಕಾಯಿ ಮಾಡು, ಪಲ್ಯ ಮಾಡು ಅಂತ. ಯಾಕೆಂದರೆ ರೊಟ್ಟಿಗೂ ಮತ್ತು ಸೋರೆಕಾಯಿ ಪಲ್ಯಗೂ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಅದಕ್ಕೆ ಇದು ಹೇಳಾದ್ಮೇಲೆ ನಮ್ಮಪ್ಪ ಅವ್ರದ್ದು ಚೈಲ್ಡ್ಹುಡ್ ಎಲ್ಲ ಗ್ಯಾಪ್ಸ್ಕತ್ತಿದ್ರು. ಅಂದರೆ ಅವ್ರ ಅಮ್ಮ ಅವರೆಲ್ಲರೂ, ಅವರಮ್ಮ ಹಿಂಗಿಂಗೆ ಮಾಡ್ತಿದ್ರಂತೆ ಪಲ್ಯ ಮತ್ತು ಅದೇ ತರಕಾರಿ ಸಾಂಬಾರು. ಷಷ್ಠಿ ಹಬ್ಬಕ್ಕೆ ಮಾಡ್ತಾರಲ್ಲ, ಫುಲ್ ಎಲ್ಲ ತರಕಾರಿ ಮಿಕ್ಸು. ಹೋಯ್ ಸತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ, ಅಂದರೆ ಇದು ಇವಾಗ ಮಾತ್ರ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯಿತು. ನಾನೀಗ ಅಪ್ಲೋಡಿಗೆ ಬಿಡಬೇಕು, ಕಾಲೇಜ್ಗೆಲ್ಲ ರೆಡಿ ಆಗಬೇಕು, ಮತ್ತೆ ಹೊಸ ವ್ಲಾಗ್ ಶುರು ಮಾಡಬೇಕು. Thank you for watching.